ಜಾತ್ರೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ ತುಂಬ ಜನ. ಜನವರಿ ಅಂದರೆ 2025ರ ಜನವರಿ 5ನೇ ತಾರೀಕು ಭಾನುವಾರ ಬಿದ್ದಿದೆ. ಭಾನುವಾರ ಅಂದರೆ ರಥೋತ್ಸವ ಟೈಮಿಂಗ್ ಎಷ್ಟೊತ್ತು ಸರ್ ಅಂದರೆ ರಥೋತ್ಸವ ಟೈಮಿಂಗ್ ಬಂದುಬಿಟ್ಟು 12 ಗಂಟೆಯಿಂದ 12:30ಗೆ ಆಗೋಗುತ್ತೆ. ಮತ್ತು 1 ಗಂಟೆಯಿಂದ ಎಲ್ಲ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ ದೇವಸ್ಥಾನ ಹತ್ರನೂ. ಮತ್ತು ವಾಸವಿ ಚಾರಿಟಿ ಟ್ರಸ್ಟ್ ಅವರು ಕೂಡ ಎಲ್ಲರಿಗೂ ಅನ್ನದಾನ ಎಲ್ಲ ಮಾಡ್ತಾ ಇರ್ತಾರೆ. ಅಲ್ಲೂ ತಿನ್ಬೋದು, ಇಲ್ಲೂ ತಿನ್ಬೋದು, ಎಲ್ಲಾದರೂ ಪ್ರಸಾದ ಒಂದೇ. ತುಂಬ ಜನ ಕೇಳ್ತಾ ಇದ್ದಾರೆ. ಮತ್ತು ಬಸ್ ವ್ಯವಸ್ಥೆ ಎಲ್ಲ ಇರ್ತವೆ. ಪಾವಗಡದಿಂದ 16 ಕಿಲೋಮೀಟ್ರ್ ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ, ಅದರಿಂದ ನಾನು ಹೇಳ್ತಾ ಇದ್ದೀನಿ. ಪಾವಗಡದಿಂದ ಡಿಸ್ಟೆನ್ಸ್ ಇರೋದು 15 ಕಿಲೋಮೀಟ್ರ್ ಇದೆ. ಅಲ್ಲಿಂದ ಬಸ್ ವ್ಯವಸ್ಥೆಗಳೆಲ್ಲ ಬರ್ತಾ ಇರ್ತವೆ. ಬೆಳಿಗ್ಗೆಯಿಂದನೇ ತುಂಬ ರಶ್ ಆಗಿ ಹೋಗ್ತಾರೆ ಜನ, ಯಾಕಂದರೆ ಆಲ್ಮೋಸ್ಟ್ ನೈಟ್ಗೆ ಎಲ್ಲ ಬಂದುಬಿಡ್ತಾರೆ, ಫುಲ್ ರಶ್ ಆಗೋಗುತ್ತೆ. ಬೆಳಿಗ್ಗೆ 6 ಗಂಟೆಯಿಂದನೇ ದರ್ಶನ ಮಾಡಿಕೊಂಡು ರಥೋತ್ಸವ ಟೈಮಿಂಗು 12ರಿಂದ ಸ್ಟಾರ್ಟ್ ಆಗುತ್ತೆ. 12:30 1 ಗಂಟೆ ಒಳಗಡೆ ಆಗೋಗುತ್ತೆ ರಥೋತ್ಸವ ಟೈಮಿಂಗು. ಕೆಲವರು ಸೋಮವಾರ ಬರ್ತಾರೆ, ಕೆಲವರು ಭಾನುವಾರನೇ ಬರ್ತಾರೆ. ಒಟ್ಟಿಗೆ ಟೈಮಿಂಗ್ ಇರೋದು ಜನವರಿ 5ನೇ ತಾರೀಕು, 5ನೇ ತಾರೀಕು ಇರೋದು ಮೈನ್ ಜಾತ್ರೆ. ಮತ್ತು ಫೆಬ್ರವರಿಯಲ್ಲಿ ಬರೋದು ಬಂದುಬಿಟ್ಟು ಅದು ಬೇರೆ, ಅದು ಷಷ್ಠಿ. ಕೆಲವರು ಅದು ಅಂದ್ಕೊಂಡಿದ್ದಾರೆ. ಇದು ಜನವರಿಯಲ್ಲಿ ಮೈನ್ ಜಾತ್ರೆ, ಜಾಸ್ತಿ ಜನ ಸೇರೋದು, ದನಗಳ ಜಾತ್ರೆ ಎಲ್ಲ ನಡೆಯೋದೆಲ್ಲ ಜನವರಿಯಲ್ಲೇ ನಡೆಯೋದು. ಭಾನುವಾರ ತುಂಬ ಜನ ಬರ್ತಾರೆ. ಭಾನುವಾರ ಎಲ್ಲ ಎಲ್ಲರಿಗೂ ರಜೆ ಇರುತ್ತೆ. ಆಲ್ಮೋಸ್ಟು ತುಂಬ ಜನ ಬರ್ತಾರೆ ಅವತ್ತು. ಎಲ್ಲ ರಥೋತ್ಸವ ಟೈಮಿಂಗು, ಆ ಟೈಮಿಂಗಲ್ಲಿ ಎಲ್ಲ ತುಂಬ ಜನ ಬರೋದು. ದೇವಸ್ಥಾನ ಹಿಂದ್ಗಡೆನೇ ಪ್ರಸಾದ ಎಲ್ಲ ವಿತರಣೆ ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ತಗೊಂಡು ದಯವಿಟ್ಟು ಎಲ್ಲರೂ ಡ್ಯಾಮ್ ಹತ್ರ ಕೂಡ ಹೋದರೂ ಕೇರ್ಫುಲ್ಲಿಂದ ಇರಿ. ಯಾಕಂದರೆ ಈ ಸರಿ ಡ್ಯಾಮ್ ಮಾತ್ರ ತುಂಬ ಇದೆ ನೀರು. ಅಲ್ಲಿ ಕೂಡ ಸ್ನಾನ ಮಾಡೋರು ಕೂಡ ದೇವಾಲಯ ಇದೆ, ಶಿವಾಲಯ ದೇವಸ್ಥಾನ ಹತ್ರನೇ ನೀರು ಒಯ್ಕೊಂಡು ಆರಾಮಾಗಿ ಬರ್ಬೋದು. ಹತ್ರಕ್ಕೆ ಹೋದರೂ ಕೂಡ ಕೇರ್ಫುಲ್ಲಿಂದ ಇರಬೇಕು. ಈಜು ಬರದೇ ಇರೋರು ಯಾರು ಕೂಡ ದಯವಿಟ್ಟು ಹತ್ರಕ್ಕೆ ಮಾತ್ರ ಹೋಗಬೇಡಿ. ಮಕ್ಕಳನ್ನ ಕೂಡ ಕರ್ಕೊಂಡು ದೂರದಿಂದನೇ ಇರ್ರಿ. ಯಾಕಂದರೆ ಆವಾಗಲೇ 2-3 ಟೈಮ್ಸ್ ಕೂಡ ಇನ್ಸಿಡೆಂಟ್ ನಡೆದಿದ್ದಾವೆ ಇಲ್ಲಿ, ಅದರಿಂದ ನಾನು ಹೇಳ್ತಾ ಇದ್ದೀನಿ.